Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ದಯಮಾಡಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ಮಂಗಳವಾರದಂದು ನಡೆಯುವಂತಹ ಕುಟುಂಬಕ್ಕಾಗಿರುವಂಥ ವಿಶೇಷ ಪ್ರಾರ್ಥನೆಗೆ ನೀವು ಜಾಯಿನ್ ಆಗಬೇಕಾದಲ್ಲಿ ಬೆಳಗ್ಗೆಯೂ ಕೂಡ ನಡೆಯುತ್ತದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದೂವರೆವರೆಗೂ ಇರ್ತದೆ. ಹಾಗೆ ಸಂಜೆಯೂ ಕೂಡ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೂ ಇರ್ತದೆ. ನೀವು ಅದರಲ್ಲಿ ಭಾಗವಹಿಸಬೇಕಾದರೆ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯಿನ್ ಆಗುವುದರ ಮೂಲಕವಾಗಿ ನೀವು ಸೇರಿಕೊಳ್ಳಬಹುದು. ಹಾಗೂ ಪ್ರತಿ ಶುಕ್ರವಾರ ಏಳುವರೆಯಿಂದ ಎಂಟೂವರೆವರೆಗೂ ವಿಮೆನ್ಸ್ ಮೀಟಿಂಗ್ ಇರ್ತದೆ. ಸ್ತ್ರೀಯರಿಗಾಗಿರುವಂಥ ವಿಶೇಷವಾದಂಥ ಸತ್ಯವೇದ ಅಧ್ಯಯನ ಇರ್ತದೆ. ನೀವು ಅದರಲ್ಲಿ ಜಾಯಿನ್ ಆಗಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಪ್ರಾರ್ಥನೆಗೆ ಯಾಕೆ ಉತ್ತರ ತಡವಾಗ್ತಾ ಇದೆ, ಯಾಕೆ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನ ತಡ ಮಾಡ್ತಾ ಇದ್ದಾರೆ, ಇದಕ್ಕೆ ಕಾರಣ ಏನು, ತಡವಾಗಿ ದೇವರು ಉತ್ತರಿಸಲು ಕಾರಣವೇನು, ಯಾಕೆ ನನ್ನ ಪ್ರಾರ್ಥನೆಗೆ ಇನ್ನೂ ಎಷ್ಟು ದಿನಗಳವರೆಗೆ ದೇವರು ಉತ್ತರವನ್ನ ಕೊಡದೆ ಇನ್ನೂ ಎಷ್ಟು ದಿನಗಳವರೆಗೂ ನಾನು ಕಾಯಬೇಕು ಎಂದು ನಿಮ್ಮಲ್ಲಿ ಪ್ರಶ್ನೆ ಇರುವುದಾದರೆ, ಯಾಕಾಗಿ ದೇವರು ನಮ್ಮ ಪ್ರಾರ್ಥನೆಗಳಿಗೆ ತಡೆ ಮಾಡ್ತಾರೆ ಎಂದು ನಾವು ಧ್ಯಾನಿಸಲಿದ್ದೇವೆ. ನಿಮ್ಮಲ್ಲಿ ಪ್ರಶ್ನೆ ಇರುವುದಾದರೆ ಈ ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಸಂದೇಶವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಈ ಸಮಯದಲ್ಲಿ ವಾಕ್ಯವನ್ನ ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನ ಬದಲಿಸಬೇಕಾಗಿ ನಾವು ಕೇಳ್ಕೊಳ್ತೇವೆ ರಾಜ. ಹೌದು ಪರಿಶುದ್ಧಾತ್ಮನೇ, ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ. ಅವರ ಮನಸ್ಸಿನಲ್ಲಿರುವಂಥ ಪ್ರಶ್ನೆಗಳಿಗೆಲ್ಲವೂ ಕೂಡ ದೇವರೇ ನಿನ್ನ ವಾಕ್ಯದ ಮೂಲಕ ಸಮಾಧಾನ ಕಂಡುಕೊಳ್ಳಿಕ್ಕೆ ಸಹಾಯ ಮಾಡಬೇಕಾಗಿ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್ ಆಮೇನ್. ನಾವು ಮೊದಲನೇದಾಗಿ ತಿಳಿದುಕೊಳ್ಳಬೇಕಾದ ಕಾರ್ಯ ಏನಂದ್ರೆ, ದೇವರು ನಮ್ಮ ಪ್ರಾರ್ಥನೆಗೆ ಮೂರು ವಿಧವಾಗಿ ಉತ್ತರವನ್ನ ಕೊಡುವವರಾಗಿದ್ದಾರೆ. ಮೊದಲನೇದು, ನಾವು ಪ್ರಾರ್ಥಿಸಿದ ತಕ್ಷಣವೇ ನಮಗೆ ದೇವರು ಉತ್ತರ ಕೊಡ್ತಾರೆ, ಅದು ಎಸ್ ಆಗಿರ್ತದೆ. ಎರಡನೇದಾಗಿ, ದೇವರು ನಾವು ಪ್ರಾರ್ಥಿಸುವಂತ ವಿಷಯಗಳಿಗೆ ದೇವರು ಡೈರೆಕ್ಟ್ ಆಗಿ ನೋ ಎಂದು ತಿಳಿಸುವವರಾಗಿದ್ದಾರೆ. ಮೊದಲನೇದು ಎಸ್, ತಕ್ಷಣ ನಮಗೆ ಉತ್ತರ ಸಿಗ್ತದೆ. ಎರಡನೇದು ನೋ. ಮೂರನೇದೊಂದಿದೆ, ಅದು ಯಾವುದಂದ್ರೆ ಸ್ವಲ್ಪ ಕಾಯಿರಿ, ಸ್ವಲ್ಪ ನೀವೇನ್ ಮಾಡಬೇಕು, ಕಾಯಬೇಕು, ವೆಯ್ಟ್ ಮಾಡಬೇಕು ಎಂದು ದೇವರು ನಮಗೆ ಉತ್ತರ ಕೊಡ್ತಾರೆ. ನಾವು ಚೆನ್ನಾಗಿ ಒಂದು ವಿಷಯವನ್ನ ನೆನಪಿನಲ್ಲಿ ಇಟ್ಟುಕೊಳ್ಬೇಕು.
ದೇವರು ನಾವು ನಿರೀಕ್ಷಿಸುವ ರೀತಿಯಲ್ಲಿ ಅಥವಾ ನಾವು ಅಂದುಕೊಂಡಂತೆ ಉತ್ತರಿಸುವವರಲ್ಲ. ಅವರ ಸಮಯವೇ ಬೇರೆ ಆಗಿದೆ, ಅವರ ಆಲೋಚನೆಗಳೇ ಬೇರೆ ಆಗಿದೆ ಎಂದು ನಾವು ಯಾವಾಗಲೂ ಇದನ್ನು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಜೀವಿತದಲ್ಲಿ ಯಾವ ಕಾರ್ಯವನ್ನು ನಡೆದರೂ ಅದರಿಂದ ದೇವರಿಗೆ ಒಂದು ಒಳ್ಳೆ ಉದ್ದೇಶ ಇರುತ್ತೆ, ಒಂದು ಒಳ್ಳೆ ಪರ್ಫೆಕ್ಟ್ ಟೈಮಿಂಗ್ಸ್ ಇರ್ತದೆ. ಅಂದರೆ ಸರಿಯಾದಂಥ ಒಂದು ಸಮಯದಲ್ಲಿಯೇ ದೇವರು ಎಲ್ಲ ಕಾರ್ಯವನ್ನು ಮಾಡುವಂಥದ್ದು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನಮ್ಮ ಸಮಯ ಆಗಲಿ, ನಮ್ಮ ಆಲೋಚನೆಗಳಾಗಲಿ ಅಥವಾ ನಮ್ಮ ಮಾರ್ಗಗಳು ಡಿಫ್ರೆಂಟ್ ಆಗಿರ್ತದೆ, ಆತನ ಮಾರ್ಗವು ವ್ಯತ್ಯಸ್ತವಾಗಿರ್ತದೆ. ಆತನು ಯಾವಾಗಲೂ ನಮಗಿಂತ ಉನ್ನತವಾಗಿ ಯೋಚಿಸುವ ಆತನಾಗಿದ್ದಾನೆ. ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಿಗಿಂತ ಉತ್ತಮವಾಗಿದೆ, ನನ್ನ ಮಾರ್ಗಗಳು ನಿಮ್ಮ ಮಾರ್ಗಗಳಿಗಿಂತ ಉತ್ತಮವಾಗಿದೆ. ಹಾಗಾಗಿ ದೇವರಿಗೆ ಉತ್ತರವನ್ನು ಕೊಡಲಿಕ್ಕೆ ಒಂದು ಸಮಯವಿದೆ. ಆ ಸಮಯಕ್ಕೆ ನಾವು ಮೊದಲನೇದಾಗಿ ಕಾಯುವವರಾಗಬೇಕು. ದೇವರು ನಮ್ಮ ಪ್ರಾರ್ಥನೆಗೆ ತಡೆಯನ್ನ ಕೊಡ್ತಾ ಇದ್ದಾರೆ ಅಥವಾ ತಡೆ ಮಾಡ್ತಾ ಇದ್ದಾರೆ. ಕಾಯಿರಿ ಎಂದು ಹೇಳುವಂಥ ಸಮಯಗಳಲ್ಲಿ ನಾವು ನೆನೆಸಿಕೊಳ್ಳಬಾರದು, ದೇವರು ನಮಗೆ ಶಿಕ್ಷೆನ ಕೊಡ್ತಾ ಇದ್ದಾರೆ, ನಮಗೆ ಉತ್ತರ ಕೊಡ್ತಾ ಇಲ್ಲ, ಇದು ನನ್ನ ಶಿಕ್ಷೆಯ ಕಾಲವಾಗಿದೆ ಎಂದು ನೆನೆಸಿಕೊಳ್ಳಬೇಡಿ. ಯಾಕೆಂದ್ರೆ ದೇವರು ನಿಮಗೆ ತಡೆ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಒಂದು ಒಳ್ಳೆಯ ಉದ್ದೇಶವಿದೆ, ಒಳ್ಳೆಯ ಉದ್ದೇಶ ಇರುತ್ತೆ ಹಾಗೂ ಒಳ್ಳೆಯ ಕಾರ್ಯವಿರುತ್ತೆ. ಉತ್ತಮವಾಗಿರುವುದನ್ನು ದೇವರು ನಿಮಗೆ ಕೊಡಬೇಕೆಂದು ತನ್ನ ಸಮಯದಲ್ಲಿ ಆತನು ನಿರ್ಣಯಿಸಿಕೊಂಡಿರ್ತಾನೆ. ಆದರೆ ನಾವೇನಂದುಕೊಳ್ತೇವೆ, ದೇವರು ಪ್ರಾರ್ಥನೆಗಳಿಗೆ ಉತ್ತರ ಕೊಟ್ಟಿಲ್ಲ ಅಂದರೆ ದೇವರು ನನ್ನ ಶಿಕ್ಷಿಸ್ತಾ ಇದ್ದಾರೆ, ನನ್ನ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ, ಎಷ್ಟು ವರ್ಷಗಳಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಎಷ್ಟೋ ದಿವಸಗಳಿಂದ ಕಣ್ಣೀರನ್ನು ಬಿಡ್ತಾ ಇದ್ದೇನೆ ಅಂತ ನೀವು ನೆನೆಸಬಹುದು. ನಿಮ್ಮ ಕಣ್ಣೀರುಗಳು, ನಿಮ್ಮ ಪ್ರಾರ್ಥನೆಗಳು ಎಂದಿಗೂ ವ್ಯರ್ಥ ಆಗೋದಿಲ್ಲ. ತಕ್ಕ ಸಮಯದಲ್ಲಿ ನೀವು ಉತ್ತರವನ್ನು ಹೊಂದಿಕೊಳ್ತೀರಾ. ಜಸ್ಟ್ because ನಿಮಗೆ ಉತ್ತರ ಸಿಗ್ತಾ ಇಲ್ಲ ಅಥವಾ ತಡೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ನೀವು ನೆನೆಸಿಕೊಳ್ಬೇಡಿ, ದೇವರು ನನ್ನನ್ನು ಮರೆತು ಹೋಗಿದ್ದಾರೆ, ದೇವರು ನನ್ನ ಪ್ರಾರ್ಥನೆಯನ್ನೇ ಕೇಳ್ತಾ ಇಲ್ಲ, ನನ್ನ ಪ್ರಾರ್ಥನೆಯನ್ನು ಅಂಗೀಕರಿಸ್ತಾ ಇಲ್ಲ, ನನ್ನ ಮರೆತು ಹೋಗಿದ್ದಾರೆ ಎಂದು ದಯಮಾಡಿ ನೀವು ಅಂದುಕೊಳ್ಳಬೇಡಿ. ಕೆಲವು ಸಮಯದಲ್ಲಿ ದೇವರು ನಮ್ಮನ್ನ ಕಾಯಿರಿ ಅಥವಾ ವೆಯ್ಟ್ ಮಾಡಿ ಅಂತ ಹೇಳುವಂಥದ್ದು ನಮ್ಮ ಸಂರಕ್ಷಣೆಗಾಗಿರ್ತದೆ. ಹಾಗೂ ಕೆಲವೊಂದು ಸಮಯದಲ್ಲಿ ದೇವರು ಕೊಡುವಂತಹ ಆ ಒಳ್ಳೆಯ ಕಾರ್ಯಗಳನ್ನ ಅಥವಾ ಕೆಲಸವಾಗಿರ್ಬೋದು, ಅದನ್ನ ಮಾಡುವಂಥ ಸಾಮರ್ಥ್ಯ ಆಗಬಹುದು, ಅಥವಾ ಅದಕ್ಕೆ ಬೇಕಾದ ಸಿದ್ಧತೆಗಳು, ಅದನ್ನ ನಡೆಸಿಕೊಂಡು ಹೋಗುವಂತಹ ಜ್ಞಾನ ನಮ್ಮಲ್ಲಿ ಇನ್ನೂ ಬಂದಿರೋದಿಲ್ಲ. ಅದಕ್ಕೆ ದೇವರು ನಮ್ಮನ್ನ ಸಿದ್ಧಪಡಿಸಿ, ಕಾಯ್ದಿರಿಸಿ, ಸಿದ್ಧಪಡಿಸಿ ನಂತರ ಕೊಡುವಾತನಾಗಿದ್ದಾನೆ. ಯಾವ ವಿಷಯಗಳಲ್ಲಿ ನಮ್ಮನ್ನ ಸಿದ್ಧಪಡಿಸ್ತಾರೆ ಅಂದ್ರೆ, ದೇವರು ನಮ್ಮ ವಿಶ್ವಾಸವನ್ನ, ನಮ್ಮ ನಂಬಿಕೆಯನ್ನ ಸಿದ್ಧಪಡಿಸುವ ಆತನಾಗಿದ್ದಾನೆ. ನಾವು ನಂಬಿಕೆ ಉಳ್ಳವರಾಗಿ ಮಾರ್ಪಡಬೇಕೆಂದು ಅನೇಕ ಸಮಯಗಳಲ್ಲಿ ದೇವರು ನಮ್ಮ ಪ್ರಾರ್ಥನೆಗಳನ್ನ ತಡೆ ಮಾಡುವವರಾಗಿದ್ದಾರೆ. ನೋಡಿ, ನಾವು ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟನೇ ವಚನದಲ್ಲಿ ನಾವು ನೋಡಲ್ಪಡ್ತೇವೆ. ಇಲ್ಲಿ ಒಂದು ಸಂಭವವನ್ನ ಕಾಣ್ತಾ ಇದ್ದೇವೆ. ಯಾವ ಸಂಭವ ಎಂದು ನಾವು ನೋಡುವುದಾದ್ರೆ, ಕಾನಾನ್ಯಳು ಒಬ್ಬ ಸ್ತ್ರೀ ಇರ್ತಾಳೆ. ಆ ಸ್ತ್ರೀಯ ಮಗಳಿಗೆ ಬಹಳ ದಿವಸಗಳಿಂದ ದೆವ್ವದ ಕಾಟ ಬಹಳವಾಗಿರ್ತದೆ. ಸೊ ಅವಳು ಯೇಸು ಕ್ರಿಸ್ತನನ್ನ ಹುಡುಕಿಕೊಂಡು ಹೊರಟು ಬಂದು, ಸ್ವಾಮಿ ದಾವೀದನ್ ಕುಮಾರನೇ, ನನ್ನ ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳ ಆಗಿದೆ ಅಂತ ಕೂಗಿಕೊಳ್ತಾರೆ. ಆದ್ರೆ ಅಲ್ಲಿ ಆಕೆಗೆ ಉತ್ತರ ಕೊಡಲಿಲ್ಲ. ಮತ್ತೆ ಆಕೆ ಬಿಡೋದಿಲ್ಲ, ಮತ್ತೆ ಹಿಂದೆ ಬಂದು ಮತ್ತೆ ಹಾಗೆ ಅದೇ ರೀತಿಯಾಗಿ ಹೇಳ್ತಾಳೆ, ಆಕೆಯನ್ನ ಕಳಿಸಿ ಬಿಡು ಎಂದು ಆತನನ್ನ ಬೇಡಿಕೊಳ್ತಾರೆ. ಆದ್ರೆ ತಪ್ಪಿಸಿಕೊಂಡಂತಹ ಕುರಿಗಳಂತಿರುವಂತಹ ಇಸ್ರೇಲ್ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ನಾನು ಕಳಿಸಲ್ಪಟ್ಟವಳಲ್ಲ. ಆದಾಗ್ಯೂ ಸಹ ಮೊದಲನೇ ಬಾರಿ ಆಕೆ ಕೂಗಿದಾಗಿಯೂ ಉತ್ತರ ಸಿಕ್ಕೋದಿಲ್ಲ, ಎರಡನೇ ಬಾರಿ ಕೇಳಿಕೊಂಡಾಗ್ಲೂ ಉತ್ತರ ಸಿಕ್ಕೋದಿಲ್ಲ, ಮೂರನೇ ಬಾರಿಯೂ ಕೂಡ ಕೇಳಿಕೊಳ್ತಾ ಇದ್ದಾಳೆ. ದೇವ್ರು ಹೇಳ್ತಾ ಇದ್ದಾರೆ, ಸ್ವಾಮಿ ನೀ ನನಗೆ ಅನುಗ್ರಹ ಮಾಡಬೇಕು ಅಂತ ಕೇಳುವಾಗ ಆತನ ಉತ್ತರ ಏನಾಗಿದೆ ಅಂದ್ರೆ, ಮಕ್ಕಳು ತಿನ್ನುವಂಥ ರೊಟ್ಟಿಯನ್ನು ತೆಗೆದುಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಅಂತ ಉತ್ತರ ಕೊಡುವ ಸಮಯದಲ್ಲಿ ತಿರುಗಿ ಹೇಳ್ತಾ ಇದ್ದಾಳೆ, ಹೌದು ನಿಜವೇ, ನಾಯಿ ಮರಿಗಳಂತೂ ಯಜಮಾನನ ಮೇಜಿನಿಂದ ಬೀಳುವಂತ ರೊಟ್ಟಿಯ ತುಂಡುಗಳನ್ನ ತಿನ್ನುತ್ತಾವಲ್ಲ ಅಂತ ಹೇಳುವಾಗ ಆಕೆಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿನ್ನ ನಂಬಿಕೆ ಬಹಳವಾಗಿದೆ, ನಿನ್ನ ಮನಸ್ಸಿನಂತೆ ಆಗಲಿ. ಹಾಗಾದರೆ ದೇವರು ಕೆಲವೊಮ್ಮೆ ನಮ್ಮ ಪ್ರಾರ್ಥನೆಗಳಿಗೆ, ನಮ್ಮ ಶಬ್ದಗಳಿಗೆ ಕಿವಿಗೊಟ್ಟು ಉತ್ತರ ಕೊಡದೇ ಇರುವುದಕ್ಕೆ ಕಾರಣ ಏನಂದ್ರೆ, ನಮ್ಮ ನಂಬಿಕೆಯಲ್ಲಿ ನಾವು ದೃಢತೆಯನ್ನು ಹೊಂದಿಕೊಳ್ಳಿಕ್ಕೆ, ನಾವು ಸಂಪೂರ್ಣವಾಗಿ ಆತನ ಮೇಲೆ ಭರವಸೆ ಇಡುವುದಕ್ಕೆ, ಸಂಪೂರ್ಣವಾಗಿ ಆತನ ಮೇಲೆ ಆತುಕೊಳ್ಳಿಕ್ಕೆ, ಆತನನ್ನು ಆಶ್ರಯಿಸಿಕೊಳ್ಳುವಂತೆ ದೇವರು ಅನೇಕ ಬಾರಿ ನಮ್ಮ ನಂಬಿಕೆಗಳನ್ನ ಗಟ್ಟಿಗೊಳಿಸ್ಲಿಕ್ಕೆ ನಮ್ಮ ಪ್ರಾರ್ಥನೆಗೆ ಉತ್ತರವನ್ನ ತಡೆ ಮಾಡುವವರಾಗಿದ್ದಾರೆ. ಇಲ್ಲಿ ಆಕೆ ಕೂಗಿಕೊಂಡು ಬರ್ತಾಳೆ. ಇಲ್ಲಿ ಅನೇಕ ವಿಚಾರಗಳನ್ನ ನಾವು ಇದ್ರ ಕುರಿತಾಗಿ ಮುಂಚೆಯೂ ಧ್ಯಾನಿಸಿದ್ದೇವೆ. ಕೂಗಿಕೊಂಡು ಬರ್ತಾಳೆ, ಆದಾಗ್ಯೂ ಸಹ ದೇವರು ಏನ್ ಮಾಡೋದಿಲ್ಲ, ಯೇಸು ಸ್ವಾಮಿ ಉತ್ತರ ಕೊಡೋದಿಲ್ಲ. ಎರಡನೇ ಬಾರಿಯೂ ಕೂಗ್ತಾಳೆ, ಅಲ್ಲಿಯೂ ಉತ್ತರ ಸಿಗೋದಿಲ್ಲ. ಅನುಗ್ರಹ ಬೇಕು ಅಂತ ಹೇಳ್ತಾಳೆ, ಅಲ್ಲಿಯೂ ಕೂಡ ಆಕೆಗೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಇಸ್ರಾಯೇಲ್ ಮನೆತನದವರಿಗೆ ಕಳಿಸಲ್ಕೊಟ್ಟವನು, ಮತ್ತೆ ಇನ್ಯಾರ ಬಳಿಗೂ ಕಳಿಸಲ್ಪಟ್ಟಿಲ್ಲ ಅಂತ ಮತ್ತೆ ಆಕೆ ಕೇಳಿಕೊಳ್ತಾಳೆ. ನೋಡಿ, ಆಕೆಯಲ್ಲಿ ಇದ್ದಂಥ ನಂಬಿಕೆ ಎಷ್ಟಾಗಿತ್ತು, ಸೋತು ಹೋಗದೆ ಆಕೆ ನಿರಂತರವಾಗಿ ಪ್ರಯತ್ನಿಸ್ತಲೇ ಇದ್ದಾಳೆ. ನಮ್ಮಲ್ಲಿ ಇವತ್ತು ಏನಾಗ್ತದೆ ಅಂದ್ರೆ, ನಮ್ಮ ನಂಬಿಕೆಗಳು ಕುಗ್ಗಿ ಹೋಗ್ತದೆ. ಒಂದು ಸಲ ಕೇಳುವಾಗ ಉತ್ತರ ನಮ್ಗೆ ತಡವಾದ್ರೆ ನಾವು ಇನ್ನೊಂದು ಸಲ ಕೇಳುವುದನ್ನ ಬಿಟ್ಟು ಬಿಡ್ತೇವೆ. ಆದ್ರೆ ಈಕೆ ಹಾಗೆ ಮಾಡಿಲ್ಲ, ಆಕೆಯಲ್ಲಿದ್ದಂಥ ನಂಬಿಕೆ ಬಹಳ ಎಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ನಂಬಿಕೆಯು ಬಹಳವಾಗಿದೆಯಾ? ಒಮ್ಮೆ ನಾವು ಯೋಚನೆ ಮಾಡಬೇಕು. ದೇವರು ನಮ್ಗೆ ಉತ್ತರ ಕೊಡದೇ ಇರುವಾಗ ದೇವರು ಮೌನವಾಗಿರುವ ಸಮಯಗಳಲ್ಲಿ ನಾವು ಇನ್ನೂ ಹೆಚ್ಚಾಗಿ ಪ್ರಾರ್ಥಿಸಬೇಕು, ಇನ್ನೂ ಹೆಚ್ಚಾಗಿ ಆತನ ಬಳಿ ನಾವು ಕೇಳಿಕೊಳ್ಳುವವರಾಗಬೇಕು. ಯಾಕೆಂದರೆ ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವಂತಹ ಪರಿಶೋಧನೆಯು ತಾಳ್ಮೆ ಉಂಟು ಮಾಡುತ್ತದೆಂದು ತಿಳಿದು ನಾನಾ ಕಷ್ಟದಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದುದು ಎಂದು ಎಣಿಸಬೇಕೆಂದು ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ನಮ್ಮ ನಂಬಿಕೆಗೆ ಅನೇಕ ಪರಿಶೋಧನೆ ಉಂಟಾಗುವಾಗ ನಮಗೆ ತಾಳ್ಮೆ ಉಂಟಾಗ್ತದೆ. ನಮ್ಗೆ ಯಾಕೆ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ ಅಂದ್ರೆ ನಮ್ಮನ್ನ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿಸೋದಕ್ಕೋಸ್ಕರವಾಗಿ. ಹಾಗಾದ್ರೆ ಇಂದು ನಮ್ಮ ಜೀವಿತದಲ್ಲಿ ನಂಬಿಕೆ ಯಾವ ಪರಿಸ್ಥಿತಿಯಲ್ಲಿದೆ ಒಮ್ಮೆ ಯೋಚನೆ ಮಾಡಿ. ಸಾಸಿವೆ ಕಾಳಷ್ಟಾದ್ರೂ ನಮ್ಮಲ್ಲಿ ನಂಬಿಕೆ ಇರಬೇಕೆಂದು ವಾಕ್ಯ ಹೇಳ್ತದೆ. ಹಾಗಾದ್ರೆ ನಮ್ಮಲ್ಲಿ ಆ ನಂಬಿಕೆ ಉಂಟಾ? ಯೋಚನೆ ಮಾಡಿ ಒಮ್ಮೆ. ಆ ಸ್ತ್ರೀಯಲ್ಲಿದ್ದಂಥ ನಂಬಿಕೆ ಇಂದು ನಮ್ಮಲ್ಲಿಯೂ ಇರಬೇಕು. ಉತ್ತರ ಸಿಗದೇ ಇರಲಿ ಅಥವಾ ಉತ್ತರಕ್ಕೆ ತಡವಾಗಿರ್ಬೋದು, ಕರ್ತನ ಸಮ್ಮುಖದಲ್ಲಿ ನಾವು ಕಾದಿದ್ದು ಉತ್ತರವನ್ನು ಹೊಂದಿಕೊಂಡೇ ಹೊಂದಿಕೊಳ್ಳುತ್ತೇವೆ ಅಂತ ತಿರುಗಿ ತಿರುಗಿ ನಾವು ಏನು ಮಾಡಬೇಕು? ಆ ಕಾನಾನ್ ಸ್ತ್ರೀಯು ಯೇಸು ಕ್ರಿಸ್ತನ ಹಿಂದೆ ಹಿಂದೆ ಹೋಗಿ ಬೇಡಿಕೊಂಡ ಹಾಗೆ ನಾವು ಕೂಡ ಬೇಡಿಕೊಳ್ಳುವವರಾಗಬೇಕು. ಬೇಸರಗೊಳ್ಳದೆ ಬಿಡದೆ ನಾವು ಪ್ರಯತ್ನ ಮಾಡಬೇಕು. ಹಾಗೆ ಎರಡನೇದಾಗಿ ನೋಡುವುದಾದರೆ ಧರ್ಮೋಪದೇಶ ಕಾಂಡ ಎಂಟನೇ ಅಧ್ಯಾಯ ಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕಷ್ಟಕ್ಕೆ ಒಳಪಡಿಸಿ ಹಸಿವೆಯಿಂದ ಬಳಲಿಸಿ ನಿಮಗೂ ನಿಮ್ಮ ಪೂರ್ವಿಕರಿಗೂ ಗೊತ್ತಿಲ್ಲದ ಮನ್ನವನ್ನ ಕೊಟ್ಟು ಪೋಷಿಸಿದನು. ಇಲ್ಲಿ ನಾವು ನೋಡ್ತೇವೆ, ದೇವರು ಎರಡನೇದಾಗಿ ಯಾಕೆ ನಮ್ಮ ಜೀವಿತದಲ್ಲಿ ಉತ್ತರವನ್ನ ತಡೆ ಮಾಡ್ತಾರೆ ಅಂದರೆ, ನಮ್ಮಲ್ಲಿರುವಂತಹ ನಾನು ಎಂಬ ಅಥವಾ ಅಹಂಕಾರಗಳಾಗಿರ್ಬೋದು, ಪ್ರೈಡ್ ಆಗಿರ್ಬೋದು, ದುರಹಂಕಾರಗಳಾಗಿರ್ಬೋದು, ದೇವರ ಮುಂದೆ ತಗ್ಗಿಸಲ್ಪಡ್ಲಿಕ್ಕಾಗುವಂತೆ ನಾವು ತಗ್ಗಿಸಲ್ಪಟ್ಟಂತಹ ಮನೋಭಾವನೆ ಉಳ್ಳವರಾಗಿ ಕ್ರಿಸ್ತನಿಗೆ ಮೆಚ್ಚುಗೆ ಉಳ್ಳಂಥ ಜೀವಿತವನ್ನು ನಡೆಸಲಿಕ್ಕಾಗಿ ಅನೇಕ ಸಮಯದಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ದೇವರು ತಡೆ ಮಾಡ್ತಾರೆ. ನಾವು ತಗ್ಗಿಸಲ್ಪಡೋರಾಗಬೇಕು, ನಮ್ಮನ್ನು ನಾವು ತಗ್ಗಿಸ್ಕೊಳ್ಬೇಕು. ಎಲ್ಲ ವಿಷಯಗಳಲ್ಲೂ ಎಲ್ಲ ಕೆಲಸಗಳಲ್ಲೂ ನಾವು ಮಾಡುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಸಂಬಂಧಗಳಲ್ಲಾಗಿರಬಹುದು, ಸ್ನೇಹಿತರಲ್ಲಾಗಿರ್ಬೋದು, ಎಲ್ಲ ಕಡೆಯಲ್ಲಿ ನಾವು ತಗ್ಗಿಸಲ್ಪಟ್ಟು ಕ್ರಿಸ್ತನಿಗೆ ಮಹಿಮೆಯನ್ನ, ಘನತೆಯನ್ನ, ನಾವು ಕ್ರಿಸ್ತನಿಗಾಗಿ ಸಾಕ್ಷಿ ಉಳ್ಳಂಥ ಜೀವಿತವನ್ನು ನಡೆಸ್ಲಿಕ್ಕಾಗುವಂತೆ ಅನೇಕ ಸಮಯದಲ್ಲಿ ನಮ್ಮ ಪ್ರಾರ್ಥನೆಗೆ ತಡೆ ಮಾಡ್ತಾರೆ. ನಮ್ಮ ಪ್ರಾರ್ಥನೆಗೆ ಆತನು ತಡವಾಗಿ ಉತ್ತರಿಸ್ತಾನೆ. ಅದರ ಮೂಲಕವಾಗಿ ನಮಗೆ ಗೊತ್ತಾಗಬೇಕು, ನಮ್ಮಲ್ಲಿರುವಂಥದ್ದು ಯಾವುದೋ ಒಂದು ಕಾರ್ಯದಿಂದಲೇ ಪ್ರಾರ್ಥನೆಗೆ ತಡೆ ಆಗ್ತಾ ಇದೆ, ಪ್ರಾರ್ಥನೆಗೆ ಅಡ್ಡಿ ಆಗ್ತಾ ಇದೆ ಎಂದು ನಾವು ತಿಳಿದು ಇನ್ನೂ ಹೆಚ್ಚು ದೇವರ ಸಮ್ಮುಖದಲ್ಲಿ ನಾವು ಸಮಯವನ್ನು ಕಳೆಯುವಾಗ ಕ್ರಿಸ್ತನ ಸ್ವಾರೂಪ್ಯದಲ್ಲಿ ಕ್ರಿಸ್ತನ ಗುಣಗಳನ್ನು ಹೊಂದಿಕೊಳ್ಳಿಕ್ಕೆ ಸಹಾಯಕರವಾಗ್ತದೆ. ಅದಕ್ಕೆ ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ, ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ದೀನತ್ವ ನಮ್ಮಲ್ಲಿ ಬರಬೇಕೆಂದೇ ದೇವರು ಯಾವಾಗಲೂ ಬಯಸುವಂಥದ್ದು. ಎಲ್ಲ ವಿಷಯಗಳಲ್ಲೂ ಅಷ್ಟೇ. ನಾವು ಚಿಕ್ಕವರ ಮುಂದೆ ಹೋಗುವಾಗ, ದೊಡ್ಡವರ ಮುಂದೆ ಹೋಗುವಾಗ ನಾನು ಯಾಕೆ ತಗ್ಗಿಸಿಕೊಳ್ಳಬೇಕು ಎಂಬ ಮಾತು ನಿಮ್ಮಲ್ಲಿ ಬಾರದಂತೆ ಕುಟುಂಬಗಳಲ್ಲಿ ಗಂಡ ಹೆಂಡತಿಯ ನಡುವೆ ದೀನತ್ವ ಇರಬೇಕು, ತಗ್ಗಿಸಿಕೊಳ್ಳುವಂತಹ ಮನೋಭಾವನೆ, ತಂದೆ ತಾಯಿಗಳು ಮಕ್ಕಳಲ್ಲಿ ಹಾಗೂ ದೀನತ್ವ ಇರಬೇಕು. ನಾವು ಹೋಗುವ ಸಭೆಗಳಲ್ಲಿ ನಮ್ಮ ಸಹೋದರಿಯರೊಟ್ಟಿಗೆ ನಾವು ದೀನರಾಗಿರಬೇಕು. ದೀನರನ್ನ ಕಂಡ್ರೆ ದೇವರಿಗೆ ತುಂಬ ಇಷ್ಟ. ಹಾಗೆ ದೀನರ ಮೇಲೆ ದೇವರು ತನ್ನ ಕೃಪೆಯನ್ನ ಅನುಗ್ರಹಿಸುವವನಾಗಿದ್ದಾನೆ. ಆದರೆ ಅಹಂಕಾರಿಗಳನ್ನ ಯಾರು ಎದುರಿಸ್ತಾರೆ ಅಂದರೆ ದೇವರು ಎದುರಿಸುವವನಾಗಿದ್ದಾನೆ. ಇವತ್ತು ಯಾವ ವಿಷಯಗಳಲ್ಲಿ ನಿಮಗೆ, ಯಾವ ವಿಷಯವಾಗಿ ನಿಮಗೆ ಅಹಂಕಾರಗಳಿದೆ, ನಿಮ್ಮ ಹಣದ ವಿಷಯದಲ್ಲೋ, ಸೌಂದರ್ಯ ವಿಷಯದಲ್ಲೋ, ವಿದ್ಯಾಭ್ಯಾಸಗಳ ವಿಷಯದಲ್ಲೋ, ಅಥವಾ ದೇವರು ನಿಮಗೆ ಕೊಟ್ಟಿರುವಂತಹ ಆತ್ಮಿಕ ಗರ್ವದಲ್ಲೂ ಕೂಡ ಅದು ಕೂಡ ಒಂದು ರೀತಿಯಾದ ಪಾಪವಾಗಿದೆ. ಆತ್ಮಿಕ ಗರ್ವಗಳು ಕೂಡ ನಮ್ಮಲ್ಲಿ ಇರಬಾರ್ದು. ನಾನು ತುಂಬ ಚೆನ್ನಾಗಿ ಪ್ರಾರ್ಥನೆ ಮಾಡ್ತೇನೆ, ನಾನು ತುಂಬ ಚೆನ್ನಾಗಿ ವಾಕ್ಯವನ್ನು ಹೇಳ್ತೇನೆ, ನನಗೆ ವಾಕ್ಯದ ಜ್ಞಾನ ಇದೆ, ನಾನು ಚೆನ್ನಾಗಿ ಆಡ್ತೇನೆ, ನಾನು ಸಭೆಯ ಎಲ್ಲ ಕಾರ್ಯಗಳಲ್ಲೂ ಪಾಲ್ಗೊಳ್ತೇನೆ, ಹೀಗೆ ಆತ್ಮಿಕ ಗರ್ವಗಳು ನಮ್ಮಲ್ಲಿ ಇರುವುದಾದರೆ ಅವುಗಳು ಕೂಡ ದೇವರಿಗೆ ಇಷ್ಟವಿಲ್ಲದ ಕಾರ್ಯವಾಗಿದೆ. ನಾವು ನೆನೆಸ್ಕೊಳ್ತೇವೆ, ಇದೆಲ್ಲ ಪಾಪನ, ಇದೆಲ್ಲ ನಾನೇನು ಪಾಪ ಮಾಡಿಲ್ಲ, ನಾನು ಯಾವಾಗಲೂ ದೇವರಿಗೋಸ್ಕರ ಅಷ್ಟು ಕಾರ್ಯ ಮಾಡ್ತೇನೆ, ಇಷ್ಟು ಕಾರ್ಯ ಮಾಡ್ತೇನೆ ಎಂದು ನಮ್ಮಲ್ಲಿ ಆತ್ಮಿಕ ಗರ್ವಗಳಿದೆ. ನನಗೆ ಅನೇಕ ಕೃಪಾವರಗಳು ಕೊಟ್ಟಿದ್ದಾರೆ. ಇವುಗಳೆಲ್ಲ ವಿಷಯಗಳಲ್ಲಿ ನೀವು ಗರ್ವವುಳ್ಳವರಾಗಬಾರದು. ಯಾಕೆಂದರೆ ನೀವು ಏನೇ ಕೆಲಸ ಮಾಡಿದ್ರು, ನೀವು ಒಂದು ರೋಗಿಗೆ ಪ್ರಾರ್ಥನೆ ಮಾಡಿದ್ರು, ಅಥವಾ ಒಬ್ಬರಿಗೆ ನೀವು ಏನಾದರೂ ವಾಕ್ಯಗಳನ್ನು ಹೇಳಿದ್ರು, ಇದು ಯಾವುದು ನಿಮ್ಮ ಬಲ, ನಿಮ್ಮ ಸಾಮರ್ಥ್ಯಗಳಲ್ಲ, ನಿಮ್ಮ ಶಕ್ತಿಯಲ್ಲ, ಎಲ್ಲ ದೇವರ ಕೃಪೆ. ಅಲ್ಲಿ ಎಲ್ಲ ಕಡೆ ಕಾರ್ಯ ಮಾಡುವಂಥವ್ರು ಯಾರಾಗಿದ್ದಾರೆ ಅಂದರೆ ದೇವರಾಗಿದ್ದಾರೆ. ಅದಕ್ಕೆ ಅಪೊಸ್ತಲನಾದ ಪೌಲನು ಹೇಳ್ತಾನೆ, ನಾವು ಬರೀ ಕೆಲಸಗಾರರಷ್ಟೇ, ಆದರೆ ಬೆಳೆಸುವವನು ಯಾರಾಗಿದ್ದಾನೆ? ದೇವರಾಗಿದ್ದಾನೆ. ದೇವರೇ ಮಾತ್ರನೇ ಎಲ್ಲರಿಗೂ ಬಿಡುಗಡೆ, ಸ್ವಸ್ಥತೆ, ಎಲ್ಲರ ಜೀವಿತವನ್ನು ಸಾಗಿಸುವವನು ದೇವರಾಗಿದ್ದಾನೆ. ಹಾಗಾಗಿ ನಮ್ಮಲ್ಲಿರುವ ಆತ್ಮಿಕ ಗರ್ವಗಳಿರುವುದಾದರೆ ಕರ್ತನ ನಾಮದಲ್ಲಿ ಅವುಗಳನ್ನು ನಾವು ಒಪ್ಪಿಸಿಕೊಟ್ಟು ಬಿಟ್ಟು ಬಿಡೋಣ. ಹಾಗೆ ಮೂರನೇದಾಗಿ ನಾವು ನೋಡುವಾಗ, ನಮ್ಮ ಪ್ರಾರ್ಥನೆಗಳಿಗೆ ನಾವು ಪ್ರಾರ್ಥಿಸಿದ ವಿಷಯಗಳಲ್ಲಿ ನಮಗೆ ಉತ್ತರ ಸಿಗದೇ ಇರುವಾಗ ನಾವು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿಬಿಡ್ತೇವೆ. ಪ್ರಾರ್ಥನೆ ಮಾಡುವ ವಿಷಯಗಳಲ್ಲಿ ಬೇಸರಿಕೆಯನ್ನ ನಮ್ಮಲ್ಲಿ ಉಂಟಾಗ್ತದೆ. ಬೇಸರಿಕೆಯನ್ನ ನಾವು ತೋರಿಸಿ ಪ್ರಾರ್ಥನೆ ಮಾಡುವುದನ್ನೇ ನಿಲ್ಲಿಸಿಬಿಡ್ತೇವೆ. ಆದರೆ ಯೇಸು ಸ್ವಾಮಿಯು ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಒಂದು ಸಾಮ್ಯದ ಮೂಲಕವಾಗಿ ನಮಗೆ ಉಪದೇಶ ಮಾಡಿರುವಂಥ ವಿಷಯವನ್ನ ನಾವು ನೋಡುವುದಾದರೆ, ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಅಧ್ಯಾಯದಲ್ಲಿ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನ ಹೇಳಿದನು. ಅದೇನೆಂದರೆ, ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇರ್ತಾನೆ. ಅವನು ದೇವರಿಗೆ ಎದುರುವಂತ ಮನುಷ್ಯನಾಗಿರೋದಿಲ್ಲ, ಅವನು ಯಾರನ್ನೂ ಕೂಡ ಲಕ್ಷ್ಯ ಮಾಡುವಂತ ಮನುಷ್ಯನಾಗಿರೋದಿಲ್ಲ. ಆದರೆ ಅದೇ ಊರಿನಲ್ಲಿ ಒಬ್ಬ ವಿಧವೆ ಇರ್ತಾಳೆ. ಆಕೆ ಅವನ ಬಳಿಗೆ ಬಂದು ನ್ಯಾಯ ವಿಚಾರಣೆನ ಮಾಡಬೇಕು, ವಿರೋಧಿಯಿಂದ ನನ್ನನ್ನು ಬಿಡಿಸು ಅಂತ ಕೇಳ್ತಾ ಇರ್ತಾಳೆ. ಸ್ವಲ್ಪ ಕಾಲ ಅವನು ಅದಕ್ಕೆ ಮನಸ್ಸು ಕೊಡೋದಿಲ್ಲ. ಸ್ವಲ್ಪ ದಿನದ ನಂತರ ನನ್ನ ಮನುಷ್ಯನಿಗೂ ಎದುರೋದಿಲ್ಲ, ದೇವರಿಗೂ ಎದುರೋದಿಲ್ಲ. ಆದರೂ ಈ ವಿಧವೆಯ ವಿಷಯದಲ್ಲಿ ಅವನು ಬೇಗ ತೀರ್ಪನ್ನ ಕೊಡಬೇಕೆಂದು ನಿರ್ಣಯಿಸಿಕೊಳ್ಳುತ್ತಾನೆ. ಯಾಕೆಂದ್ರೆ ಇಲ್ಲವಾದರೆ ಈಕೆ ಬಂದು ಬಂದು ನನ್ನನ್ನು ಏನ್ ಮಾಡ್ತಾಳೆ, ದಣಿಸಾಳು. ಪದೇ ಪದೇ ಒಂದು ವಿಷಯವನ್ನ ಒಬ್ಬರು ನಾವು ಕೇಳುವಾಗ ಏನಾಗ್ತದೆ ಅಂದರೆ, ಅಯ್ಯೋ ಯಾವಾಗಲೂ ಇವರು ಕೇಳ್ತಾ ಇದ್ದಾರೆ, ಇವರಿಗೆ ಏನಾದರೂ ಒಂದು ಉತ್ತರ ಕೊಡೋಣ, ಏನಾದರೂ ಮಾಡೋಣ ಎಂದು ಅನೇಕ ಸಮಯದಲ್ಲಿ ಮನುಷ್ಯರಾದ ನಾವು ಚಿಂತೆ ಮಾಡ್ತೇವೆ. ಅದಕ್ಕೆ ಯೇಸು ಸ್ವಾಮಿ ಇಲ್ಲಿ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಏಳನೇ ವಚನ ಓದಿಕೊಳ್ಳೋಣ. ದೇವರಾದುಕೊಂಡವರು ಆತನಿಗೆ ಹಗಲೂ ರಾತ್ರಿ ಮೊರೆ ಇಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡಮಾಡಿದರೂ ಅವರ ನ್ಯಾಯವನ್ನ ತೀರಿಸದೆ ಇರುವನೇ, ಅವರಿಗೆ ಬೇಗ ನ್ಯಾಯ ತೀರಿಸುವೆನೆಂದು ನಿಮಗೆ ಹೇಳುತ್ತೇನೆ. ಇಲ್ಲಿ ವಾಕ್ಯ ನಮ್ಗೆ ಹೇಳ್ತಾ ಇದೆ, ತಡ ಮಾಡಿದರೂ ನ್ಯಾಯ ತೀರಿಸದೆ ಇರುವೆನೆ. ನಿಮಗೆ ಪ್ರಾರ್ಥನೆಗೆ ಉತ್ತರ ಸಿಕ್ಕಿಲ್ಲ ಅಂತ ದಯಮಾಡಿ ಪ್ರಾರ್ಥನೆ ಮಾಡುವುದನ್ನ ನಿಲ್ಲಿಸಬೇಡಿ. ಯೇಸು ಸ್ವಾಮಿ ಇಲ್ಲಿ ತಿಳಿಯಪಡಿಸ್ತಾ ಇದ್ದಾರೆ, ಬೇಸರಗೊಳ್ಳದೆ ನೀವು ಪ್ರಾರ್ಥನೆ ಮಾಡಬೇಕು. ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ಉತ್ಸುಕರಾಗಿ ಇನ್ನೂ ಹೆಚ್ಚಾಗಿ ನಿಮ್ಮ ಪ್ರಾರ್ಥನಾ ಜೀವಿತಗಳನ್ನ, ಕರ್ತನೊಟ್ಟಿಗಿರುವ ಸಂಬಂಧವನ್ನ ನೀವು ಗಟ್ಟಿಗೊಳಿಸಬೇಕು. ಅದಕ್ಕೆ ಕೆಲವೊಮ್ಮೆ ನಮಗೆ ಉತ್ತರ ಸಿಗೋದಿಲ್ಲ. ನಮ್ಮ ಪ್ರಾರ್ಥನೆಗಳು ಗಟ್ಟಿಗೊಳಿಸಬೇಕು. ನಮ್ಮಲ್ಲಿ ಬೇಸರಿಕೆ ಉಂಟಾಗದಂತೆ, ದೇವರ ಮೇಲೆ ನಾವು ಬೇಸರ ಪಟ್ಟುಕೊಳ್ಳದ ಹಾಗೆ, ಪ್ರಾರ್ಥನೆ ವಿಷಯಗಳಲ್ಲಿ ಬೇಸರ ಪಟ್ಟುಕೊಳ್ಳದ ಹಾಗೆ ನಾವು ಯಾವಾಗಲೂ ಕೇಳುವವರಾಗಬೇಕು. ತಡ ಮಾಡಿದರೂ ನಿಮ್ಮ ನ್ಯಾಯವನ್ನ ಖಂಡಿತ ದೇವರು ತೀರಿಸುವಾತನಾಗಿದ್ದಾನೆ. ದೇವರಿಗೆ ಅಲ್ಲೊಂದು ಉದ್ದೇಶವಿದೆ, ಆ ಉದ್ದೇಶ ಒಳ್ಳೆಯ ಉದ್ದೇಶವಾಗಿದೆ. ನಿಮ್ಮ ಪ್ರಾರ್ಥನಾ ಜೀವಿತವನ್ನ ಉತ್ತೇಜನ ಪಡಿಸುವಂಥದ್ದಾಗಿದೆ. ಹಾಗೆ ನಾವು ನೋಡ್ತೇವೆ. ಮತ್ತೆ ಯಾಕೆ ದೇವರು ತಡೆ ಮಾಡ್ತಾರೆ ಅಂದ್ರೆ, ನಮಗೆ ಅದರ ವ್ಯಾಲ್ಯೂ, ಅದರ ಬೆಲೆ ಗೊತ್ತಾಗ್ಲಿಕ್ಕೋಸ್ಕರವಾಗಿಯೇ ಅನೇಕ ಸಮಯದಲ್ಲಿ ದೇವರು ತಡೆ ಮಾಡ್ತಾರೆ. ಯಾವುದಾದ್ರೂ ಒಂದು ವಿಷಯ ಸುಲಭವಾಗಿ ಸಿಕ್ಕಂಥದ್ದು, ಬೇಗ ಸುಲಭವಾಗಿ ಸಿಕ್ಕಂಥ ವಿಷಯಗಳಿಗೆ ಮನುಷ್ಯರಾದಂಥ ನಾವುಗಳು ಅಷ್ಟು ಈಸಿಯಾಗಿ ಅದಕ್ಕೆ ಬೆಲೆಯನ್ನ ಕೊಡೋದಿಲ್ಲ. ನಾವೇನ್ ಮಾಡ್ತೇವೆ ಅಂದ್ರೆ ತುಂಬಾ ನೆಗ್ಲೆಕ್ಟ್ ಮಾಡ್ತೇವೆ, ತುಂಬಾ ತಾತ್ಸಾರವಾಗಿ, ಸುಲಭವಾಗಿ, ಈಸಿಯಾಗಿ, ಅದೇ ರೀತಿಯಾಗಿ ಉಚಿತವಾಗಿ ಪಡೆದುಕೊಂಡಿದ್ದನ್ನ ನಾವು ಅಷ್ಟು ಬೆಲೆ ಕೊಟ್ಟು ಅದನ್ನ ನೋಡೋದಿಲ್ಲ. ಅದೇ ಕಷ್ಟಪಟ್ಟು ನಿಧಾನವಾಗಿ ಕಾದು ಪಡೆದುಕೊಂಡಂಥ ವಿಷಯಗಳನ್ನ ನಾವು ತುಂಬ ಬೆಲೆ ಕೊಡ್ತೇವೆ, ಅದರಲ್ಲಿ ತುಂಬ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರ್ತೇವೆ. ಅದನ್ನ ನೆನೆಸಿ ಯಾವಾಗಲೂ ದೇವರ ಹತ್ರ ಸ್ತೋತ್ರವನ್ನ ಸಲ್ಲಿಸ್ತೇವೆ. ಅದಕ್ಕೆ ಕೆಲವೊಮ್ಮೆ ದೇವರು ತಡೆ ಮಾಡುವಂಥದ್ದಾಗಿದೆ. ಅಬ್ರಹಾಮನ ಜೀವಿತದಲ್ಲಿ ದೇವರು ಎಲ್ಲವನ್ನ ಕೊಟ್ಟರು. ಮಗನನ್ನ ಬೇಗ ಕೊಟ್ಟಿದ್ರೆ ಅವನು ನಂಬಿಕೆಯ ಮೂಲ ಪುರುಷ ಆಗ್ತಾ ಇರಲಿಲ್ಲ, ಜನಾಂಗಗಳ ತಂದೆ ಆಗ್ತಾ ಇರಲಿಲ್ಲ. ದೇವರೊಟ್ಟಿಗೆ ನಡೆಯುವುದು ಅಂದ್ರೆ ಅಷ್ಟು ಸುಲಭದ ಸಂಗತಿಯಲ್ಲ. ಆತನು ನಮ್ಮನ್ನ ಎಲ್ಲಾ ವಿಧದಲ್ಲಿಯೂ ನಮ್ಮನ್ನ ಸರಿಪಡಿಸಿ ನಮ್ಮನ್ನ ಆಶೀರ್ವದಿಸುವ ಆತನಾಗಿದ್ದಾನೆ. ಅಬ್ರಹಾಮನ ಜೀವಿತದಲ್ಲೂ ಹಾಗೆ ದೇವರು ಹೇಳ್ತಾರೆ, ನೀನು ನನ್ನ ಮುಂದೆ ದೋಷವಿಲ್ಲದವನ ಹಾಗೆ ನಡ್ಕೋ. ಇಷ್ಟು ವರ್ಷ, ಇಪ್ಪತ್ತೈದು ವರ್ಷಗಳ ಕಾಲ ಆತನು ದೇವರೊಟ್ಟಿಗೆ ನಡೆದಿದ್ದಾನೆ. ಅದಾಗ್ಯೂ ಸಹ ಹೇಳ್ತಾ ಇದ್ದಾರೆ, ಇನ್ನೂ ನಿನ್ನ ನಡತೆ, ಇನ್ನೂ ನಿನ್ನ ಜೀವಿತ ದೋಷವಿಲ್ಲದೆ ನನ್ನ ಮುಂದೆ ನಡ್ಕೊಳ್ಬೇಕೆಂದು. ಹಾಗಾದ್ರೆ ನಮ್ಮ ನಡತೆಗಳು, ನಮ್ಮ ಜೀವಿತ ದೇವರಿಗೆ ದೋಷವಿಲ್ಲದೆ ಆಗಿರ್ಬೇಕಂದ್ರೆ ಕೆಲವೊಮ್ಮೆ ದೇವರು ನಮ್ಮನ್ನ ಬಿಲ್ಡ್ ಮಾಡ್ಲಿಕ್ಕೋಸ್ಕರ, ನಾವು ಒಳ್ಳೆಯ ಪಾತ್ರೆ ಆಗ್ಲಿಕ್ಕೋಸ್ಕರವಾಗಿಯೇ ಅನೇಕ ವಿಷಯಗಳಲ್ಲಿ ತಡೆ ಮಾಡುವವರಾಗಿದ್ದಾರೆ. ಐದನೇದಾಗಿ, ಕೊನೆಯದಾಗಿ ನಾವು ನೋಡುವುದಾದರೆ, ನಾವು ಹೆಚ್ಚಾಗಿ ದೇವರ ನಾವು ಆತುಕೊಳ್ಬೇಕು, ವಿಶ್ವಾಸವನ್ನ ಇಟ್ಟುಕೊಳ್ಳಿಕ್ಕೋಸ್ಕರನೇ ತಡೆ ಮಾಡ್ತಾರೆ. ಮತ್ತೆ ನಮ್ಮ ಜೀವಿತದಲ್ಲಿ ಯಾರು ಮತ್ತೆ ಯಾವುದು ಬಹುಮುಖ್ಯ ಎಂದು ತಿಳಿಸುವುದಕ್ಕೋಸ್ಕರವೇ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಕೆಲವೊಮ್ಮೆ ಲೇಟ್ ಮಾಡ್ತಾರೆ, ಡಿಲೇ ಮಾಡ್ತಾರೆ. ಇದನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಪ್ರಾರ್ಥನೆ ಅಂತ ಹೇಳುವುದಾದರೆ ಅದು ಬರೀ ನಮ್ಮ ಅವಶ್ಯಕತೆಗಳನ್ನ ತಿಳಿಸುವಂಥದ್ದಲ್ಲ, ಅದರ ಬದಲಾಗಿ ನಮ್ಮ ಜೀವಿತದಲ್ಲಿ ಯಾವುದು ಅತಿ ಅಮೂಲ್ಯವಾದುದು, ಯಾವುದು ನಮಗೆ ಬೇಕಾಗಿರುವಂಥದ್ದು ಎಂದು ತಿಳಿಸುವಂಥದ್ದಾಗಿದೆ. ನಾವು ಹೆಚ್ಚಾಗಿ ನಾವು ಪ್ರಾರ್ಥನೆಗೆ ಉತ್ತರ ಸಿಗದೇ ಇರುವಾಗ, ಹೆಚ್ಚು ದೇವರನ್ನ ಪ್ರಾರ್ಥಿಸುವಾಗ, ಹೆಚ್ಚು ದೇವರೊಟ್ಟಿಗೆ ಇನ್ನೂ ಸಂಬಂಧಗಳನ್ನ ಗಟ್ಟಿಗೊಳಿಸುವಾಗ ನಮಗೆ ತಿಳಿಯಪಡಿಸ್ತದೆ ಯಾವುದು, ಯಾರು ನಮಗೆ ಈ ಲೋಕದಲ್ಲಿ ಬಹುಮುಖ್ಯವಾಗಿದ್ದಾರೆ. ಯಾರು ನಮಗೆ ಬಹುಮುಖ್ಯವಾಗಿದ್ದಾರೆ ಅಂದರೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಹುಮುಖ್ಯವಾಗಿರುವಂಥವನಾಗಿದ್ದಾನೆ. ಈ ಲೋಕದಲ್ಲಿ ಅನೇಕ ವಿಷಯಗಳುಂಟು, ಆದರೆ ಎಲ್ಲದಕ್ಕಿಂತ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಯಾರಂದ್ರೆ ಯೇಸು ಕ್ರಿಸ್ತನಾಗಿದ್ದಾನೆ. ನಾವು ಅನೇಕ ಸಮಯಗಳಲ್ಲಿ ಇದನ್ನ ಮರೆತು ನಮ್ಮ ಜ್ಞಾನ, ಸಾಮರ್ಥ್ಯ, ಹಣ, ವಿಶ್ವಾಸ, ಸೌಂದರ್ಯ ಇವುಗಳ ಮೇಲೆ ಹೆಚ್ಚು ನಂಬಿಕೆಯನ್ನ ಇಟ್ಟು ದೇವರಿಂದ ದೂರ ಹೋಗ್ತೇವೆ. ಆದ ಕಾರಣವೇ ಎಷ್ಟೋ ನಷ್ಟಗಳನ್ನ ಅನುಭವಿಸ್ತೇವೆ. ನಾವು ಮೊದಲು ತಿಳಿದುಕೊಳ್ಳಬೇಕಾದ ವಿಚಾರ ಏನಂದ್ರೆ, ನಮಗೆ ಒಬ್ಬರ ಅವಶ್ಯಕತೆ ಇದೆ. ಅವ್ರು ಯಾರಂದ್ರೆ ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ನಮಗೆ ಬೇಕು. ಆತನಿಲ್ಲದೆ ನಾವು ಏನನ್ನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆತನಿಗೆ ನಮ್ಮ ಕುರಿತಾಗಿ ಚೆನ್ನಾಗಿ ಎಲ್ಲವೂ ಅರಿತುಕೊಂಡಂಥ ದೇವರಾಗಿದ್ದಾನೆ. ಹಾಗಾಗಿಯೇ ಇಷ್ಟು ವಿಷಯಗಳು ನಮ್ಮ ಜೀವಿತದಲ್ಲಿ ನೆರವೇರಿಸ್ಲಿಕ್ಕೋಸ್ಕರವಾಗಿಯೇ ಕರ್ತನು ನಮ್ಮಲ್ಲಿ ಅನೇಕ ಸಮಯದಲ್ಲಿ ಪ್ರಾರ್ಥನೆಗೆ ಉತ್ತರವನ್ನ ತಡೆ ಮಾಡ್ತಾರೆ ಹೊರತು ಉತ್ತರ ಕೊಡದೆ ಇರುವ ದೇವರಲ್ಲ. ಆತನ ಸಮಯದಲ್ಲಿ, ಆತನ ಗಳಿಗೆಯಲ್ಲಿ ಖಂಡಿತ ನಿಮಗೆ ಉತ್ತರ ದೇವರು ಕೊಡ್ತಾರೆ. ಅದಕ್ಕೆ ವಾಗ್ದಾನಗಳ ಫಲವನ್ನ ಹೊಂದಿಕೊಳ್ಬೇಕಾದ್ರೆ ಏನು ಬೇಕು? ತಾಳ್ಮೆ ಬೇಕು. ಆ ತಾಳ್ಮೆನ ಉಂಟು ಮಾಡುವಂಥದ್ದೇ ನಮ್ಮ ನಂಬಿಕೆಗೆ ಆಗುವಂಥ ಪರಿಶೋಧನೆಗಳು. ನಮ್ಮ ನಂಬಿಕೆಗಳಿಗೆ ಉಂಟಾಗುವಂಥ ಪರಿಶೋಧನೆಯಿಂದ ನಮಗೆ ತಾಳ್ಮೆ ಉಂಟಾಗ್ತದೆ ಎಂದು ನಾವು ವಾಕ್ಯದಲ್ಲಿ ಓದಿದೆವು. ಹಾಗಾದರೆ ನಮಗೆ ತಾಳ್ಮೆ ಬೇಕು. ನಾವು ತಾಳ್ಮೆ ಉಳ್ಳವರಾಗಿ ಗುಣಗುಟ್ಟದೆ ಕರ್ತನ ಸಮ್ಮುಖದಲ್ಲಿ, ಕರ್ತನ ಸಮಯದಲ್ಲಿ ದೇವರು ಕೊಡುವವರಾಗಿದ್ದಾರೆ. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಬಲಪಡಿಸಲಿ, ಆಶೀರ್ವದಿಸಲಿ. ದೇವರು ನಿಮ್ಮ ಪ್ರಾರ್ಥನೆಗಳಿಗೆ ತಕ್ಕ ಸಮಯದಲ್ಲಿ ಉತ್ತರ ಕೊಟ್ಟು ನಿಮ್ಮನ್ನು ನಡೆಸುವಾತನಾಗಿದ್ದಾನೆ. ಸೋತು ಹೋಗಬೇಡಿ, ನನಗೆ ಉತ್ತರ ಸಿಕ್ಕಿಲ್ಲ, ಅಥವಾ ಬೇರೆಯವರನ್ನ ನೋಡಿ ನನಗಿನ್ನೂ ಅವ್ರಿಗೆ ಮಾತ್ರ ಬೇಗ ಉತ್ತರ ಸಿಕ್ತು, ನನಗ್ಯಾಕೆ ಸಿಕ್ಕಿಲ್ಲ ಎಂದು ದೇವರನ್ನ ನೋಡಿ ಗುಣುಗುಟ್ಟಬೇಡಿ. ಯಾಕೆಂದರೆ ದೇವರು ನಿಮಗೆ ಕೊಡುವಂತಹ ಸಮಯದಲ್ಲಿ ಅದು ಶಾಶ್ವತವಾಗಿರ್ತದೆ. ಅದು ನಿಮ್ಮಿಂದ ಎಂದಿಗೂ ಕೂಡ ಅಳಿದು ಹೋಗೋದಿಲ್ಲ. ದೇವರೇನಾದರೂ ನಿಮಗೊಂದು ಕೊಡುವುದಾದರೆ ಅದು ನಿಮಗೆ ಶಾಶ್ವತವಾಗಿ ನಿಮಗೆ ಮಾತ್ರ ಇರೋದಿಲ್ಲ, ನಿಮ್ಮ ಸಂತತಿಯವರೆಗೂ, ನಿಮ್ಮ ಸಂತತಿಯ ಮುಂದಿನ ಪೀಳಿಗೆಯವರೆಗೂ ದೇವರ ಆಶೀರ್ವಾದ ಇರ್ತದೆ. ಹಾಗಾಗಿ ನೀವು ಕರ್ತನಲ್ಲಿ ಯಾವಾಗಲೂ ನಂಬಿಕೆ ಉಳ್ಳವರಾಗಿ ಪ್ರಾರ್ಥನೆಯಲ್ಲಿ ದೃಢವಾಗಿರ್ರಿ. ದೇವರು ತಾನೇ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ, ಕೊಟ್ಟ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಕೇಳಿದ ವಾಕ್ಯಗಳು ಅನೇಕರ ಜೀವಿತದಲ್ಲಿ ಕಾರ್ಯ ಮಾಡಲಿ, ಬಿಡುಗಡೆ ಉಂಟಾಗಲಿ. ಅವರ ಕಷ್ಟ, ಕಣ್ಣೀರು, ವೇದನೆಗಳಿಂದ ಬಿಡುಗಡೆ ಮಾಡಿ ಅವರ ಹೃದಯಗಳಲ್ಲಿ ದೇವರಿನ ವಾಕ್ಯಗಳು ಕಾರ್ಯ ಮಾಡಬೇಕಾಗಿ ಕೇಳ್ಕೊಳ್ತಾ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿ ಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. Thanks for watching and God bless you.